ಈಗಾಗಲೇ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ 2024ರಲ್ಲಿ ಏನು ಪ್ರಕರಣಗಳು ವರದಿಯಾಗಿದೆ, ಅದನ್ನು 2023ಕ್ಕೆ ನಾವು ಹೋಲಿಕೆ ಮಾಡಿ ನೋಡಿಕೊಂಡ್ರೆ ಪ್ರಕರಣಗಳ ವರದಿಯಲ್ಲಿ ಇಳಿಮುಖ ಆಗಿದೆ. ಕೊಲೆ ಪ್ರಕರಣ ಆಗಿರ್ಬೋದು, ದರೋಡೆ ಪ್ರಕರಣಗಳಾಗಿರ್ಬೋದು, ಅಪಘಾತ ಪ್ರಕರಣಗಳಾಗಿರ್ಬೋದು, ಇವೆಲ್ಲ ಪ್ರಕರಣಗಳ ಒಂದು ವರದಿ ಇಳಿಮುಖ ಆಗಿದೆ. ಇದಕ್ಕೆ ಸಾಕಷ್ಟು ಪ್ರತಿಬಂಧಕ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದು ಕೂಡ ಇದಕ್ಕೊಂದು ಕಾರಣ ಅಂತೇಳಿ ನಾವು ಹೇಳ್ಬೋದು. ಸಾಕಷ್ಟು ಏನು ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ, ಆರ್ಗನೈಸ್ಡ್ ಕ್ರೈಮ್ ಅಂತ ನಾವೇನು ಕರಿತೀವಿ, ಅದರ ಮೇಲೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಗೂಂಡಾ ಆ್ಯಕ್ಟಲ್ಲಿ 2024ರಲ್ಲಿ ಒಬ್ಬರನ್ನ ಬಂಧಿಸಿ ನಾವು ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದೀವಿ. 2023ರಲ್ಲಿ ಒಬ್ಬರನ್ನ ನಾವು ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ವಿ ಮತ್ತು ಅವೆಲ್ಲ ಸ್ಥಿರೀಕರಣಗೊಂಡು ಒಬ್ಬರು ಒಂದು ವರ್ಷ ಪೂರ್ತಿ ಜೈಲುವಾಸ ಕಳೆದು ಹೊರಗೆ ಬಂದಿದ್ದಾರೆ, ಇನ್ನೊಬ್ಬರು ಈಗ ಜೈಲಿನಲ್ಲಿದ್ದಾರೆ. ಹಾಗೆ ನಾವು ಪ್ರತಿಬಂಧಕ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಪ್ರಕರಣಗಳ ವರದಿನಲ್ಲಿ ಇಳಿಮುಖ ಆಗಿದೆ. ಮತ್ತು ಅಪಘಾತಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಜಿಲ್ಲೆಯಾದ್ಯಂತ ನಾವು 16 ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡಿದ್ದೀವಿ. ಅಲ್ಲಿ CC camera, solar CC camera ಅಳವಡಿಸಿದ್ದೀವಿ ಮತ್ತು ಅದರ ಜೊತೆಗೆ 4 ಬೇರೆ CC ಕ್ಯಾಮ್ರಾಗಳನ್ನು ಕೂಡ ಅಲ್ಲಿ ಅಳವಡಿಸಿದ್ದೀವಿ. ಅದರಿಂದ ನಮಗೆ ಯಾವುದಾದ್ರೂ ಒಂದು ಪ್ರಕರಣ ಏನಾದರೂ ದಾಖಲಾಯಿತು ಅಂತಂದರೆ ಪತ್ತೆ ಹಚ್ಚಲಿಕ್ಕೂ ಕೂಡ ನಮಗೆ ಅನುಕೂಲ ಆಗ್ತದೆ ಮತ್ತು ಅದನ್ನು ತಡೆಗಟ್ಟಲಿಕ್ಕೂ ಕೂಡ ನಮಗೆ ಅನುಕೂಲ ಆಗ್ತದೆ. ಎರಡನೇದ್ದು, ಈ ಏನು ನಮ್ಮ ಬ್ರಿಡ್ಜ್ಗಳಲ್ಲಿ ಬಾಡಿಗಳನ್ನು ತಂದು ವಿಲೆ ಮಾಡ್ತಾಯಿದ್ರು ಮೊದಲು. ಸೊ ಅವೆಲ್ಲ ಬ್ರಿಡ್ಜ್ಗಳ ಮೇಲೆ ನಾವು ಸೋಲಾರ್ CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಇಲ್ಲಿ ಜಂಬಗಿ ಬ್ರಿಡ್ಜ್ ಮೇಲೂ ಕೂಡ ಅಳವಡಿಸಿದ್ವಿ, ಕೋಲಾರ ಬ್ರಿಡ್ಜ್ ಮೇಲೆ ಅಳವಡಿಸಿದ್ವಿ, ಅನಗವಾಡಿ ಬ್ರಿಡ್ಜ್ ಮೇಲೆ ಅಳವಡಿಸಿದ್ವಿ. ಹಾಗಾಗಿ ಕೊಲೆ ಮಾಡಿ ಮೃತದೇಹಗಳನ್ನು ವಿಲೆ ಮಾಡುವಂಥ ಒಂದು ಏನು ಮೊದಲು ಆಗ್ತಾಯಿತ್ತು ಅದೆಲ್ಲ ಕಮ್ಮಿ ಆಗಿದೆ. ಮತ್ತು ನಮ್ಮಲ್ಲಿ ಸಾಕಷ್ಟು ನಾವು ಬೇರೆ ಬೇರೆ ಪ್ರತಿಬಂಧಕ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ ಮತ್ತು ಜನರ ಜೊತೆ ವಿಸಿಬಲ್ ಪೊಲೀಸಿಂಗ್ ಅಂತ ನಾವೇನು ಕರಿತೀವಿ ಅದನ್ನು ನಾವು ಜಾಸ್ತಿ ಮಾಡಿದ್ದೀವಿ. ವಿಸಿಬಲ್ ಪೊಲೀಸಿಂಗ್ ಅಂತಂದರೆ ನಮ್ಮ ಮಾನ್ಯ SP ಸಾಹೇಬರ ಒಂದು ಇನಿಷಿಯೇಟಿವ್ ಅದು. ಅದು ನಾವು ಪ್ರತಿ ತಿಂಗಳು ನಮ್ಮ ಎಲ್ಲ ಠಾಣೆಗಳೇನಿದೆ, 20 ಠಾಣೆಗಳಿದೆ, 20 ಠಾಣೆಗಳಿಂದ ಒಂದೊಂದು ಠಾಣೆಯಿಂದ 3-3 ವಿಲೇಜ್ಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ. ಆ 3 ಹಳ್ಳಿಗಳಲ್ಲಿ ನಾವು ರಾತ್ರಿ ವಾಸ್ತವ್ಯ ಮಾಡ್ತೀವಿ. ಮಾಡೋದ್ರ ಮೂಲಕ ಅಲ್ಲಿ ಜನರ ಜೊತೆ ನಾವು ಬೆರಿತೀವಿ, ಅವ್ರ ಕಡೆಯಿಂದ ನಾವು ಮಾಹಿತಿಯನ್ನು ಪಡಿತೀವಿ. ಆಮೇಲೆ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದು ಅದನ್ನು ಪ್ರತಿಬಂಧಕ ಕ್ರಮಗಳ ಮೂಲಕ ನಾವು ತಡೆಗಟ್ಟಲಿಕ್ಕೂ ಕೂಡ ನಾವು ಸಾಕಷ್ಟು ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ನಿಮ್ಗೆ ಹೇಳಬೇಕು ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ನಮ್ಮ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸುಮಾರು 14 ಶುಗರ್ ಫ್ಯಾಕ್ಟ್ರೀಸ್ ಇದೆ. 14 ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಸುಮಾರು ನಾವು ಒಂದು ಅಂದಾಜು ಲೆಕ್ಕ ಮಾಡಲಾಗಿ 7,000 ರಿಂದ 8,000 ಟ್ರ್ಯಾಕ್ಟರ್ಗಳು ನಮ್ಮ ಕಬ್ಬಿನ ಸೀಸನ್ನಲ್ಲಿ, ಅಂದರೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಶುರು ಆಗುತ್ತೆ ಮತ್ತು ಮಾರ್ಚ್ ಏಪ್ರಿಲ್ ತಿಂಗಳವರೆಗೂ ಕೂಡ ಅದು ನಮ್ಮ ಶುಗರ್ ಕೇನ್ ಸೀಸನ್ ಇರ್ತದೆ. ಪ್ರತಿನಿತ್ಯ 7ರಿಂದ 8 ಸಾವಿರ ಟ್ರ್ಯಾಕ್ಟರ್ಗಳು ಕಬ್ಬು ಕಟಾವು ನಂತರ ಅದನ್ನು ಫ್ಯಾಕ್ಟ್ರಿಗಳಿಗೆ ಪೂರೈಸಲಿಕ್ಕೆ ರಸ್ತೆಗಳ ಮೇಲೆ ಓಡಾಡ್ತವೆ. ಆಮೇಲೆ 1,000ಕ್ಕಿಂತ ಹೆಚ್ಚು ಟ್ರಕ್ಗಳು ಕೂಡ ಇರ್ತವೆ ಅಂದಾಜು. ಸೊ ಈ ವರ್ಷ ನಾವು ಏನು ಮಾಡಿದ್ದೀವಿ ಮತ್ತು ಕಳೆದ ವರ್ಷನೂ ಕೂಡ ಕೆಲವೊಂದು ಕ್ರಮ ತೊಗೊಂಡಿದ್ದೀವಿ. ಈ ವರ್ಷ ವಿಶೇಷವಾಗಿ ಅಂದರೆ 2024ರಲ್ಲಿ.